ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಕಾಂತೆಬೆನ್ನೂರು ನ್ಯಾಯಬೆಲೆ ಅಂಗಡಿ ಸುಮಾರು ಹತ್ತಾರು ವರ್ಷಗಳಿಂದ ಸುಗ್ಗೇನಹಳ್ಳಿ ನಾಗರಾಜಪ್ಪ ಇವರು ನಿಷ್ಠೆಯಿಂದ ಕೆಲಸ ಮಾಡುತ್ತಿದ್ದು ಸಾರ್ವಜನಿಕರ ಜನಮನ ಗೆದ್ದಿದ್ದಾರೆ. ರೇಷನ್ ಕಾರ್ಡ್ ಹೊಂದಿದ ಪ್ರತಿಯೊಬ್ಬ ಸದಸ್ಯರನ್ನು ಕರೆ ಮೂಲಕ ಸಂಪರ್ಕಿಸಿ ಬಯೋಮೆಟ್ರಿಕ್ ಹಾಕಿಸುವಲ್ಲಿ ಎಸ್ ಗುರುಶಾಂತಪ್ಪ ಅವರು ನಿರತರಾದರೆ, ಅಕ್ಕಿ ಅಳತೆ ಮಾಡಿಕೊಡುವಲ್ಲಿ ಅವರ ತಂದೆ ಸುಗ್ಗೇನಹಳ್ಳಿ ನಾಗರಾಜಪ್ಪ ಕರ್ತವ್ಯ ನಿರತರಾಗಿದ್ದು, ಇವರು ಬಡ ಕುಟುಂಬಗಳ ಏಳಿಗೆಗಾಗಿ ದುಡಿಯುವ ಕಾಯಕದಲ್ಲಿ ತೊಡಗಿರುವ ಇವರಿಗೆ ಸ್ವಂತ ನ್ಯಾಯಬೆಲೆ ಅಂಗಡಿ ಆಗಬೇಕು. ಸುಮಾರು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದು ನ್ಯಾಯಬೆಲೆ ಅಂಗಡಿ ಇವರ ಹೆಸರಿಗೆ ಆಗಿರುವುದಿಲ್ಲ. ಇವರು ನೊಂದವರ ಪರವಾಗಿ ಇರುವ ಎಸ್ ನಾಗರಾಜಪ್ಪ ಇವರು ಇಂಥವರಿಗೆ ನ್ಯಾಯಬೆಲೆ ಅಂಗಡಿ ಆಗಬೇಕೆಂದು ಕಾಂತೆಬೆನ್ನೂರು ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಗ್ರಾಮಸ್ಥರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಅಧೀನ ಅಧಿಕಾರಿಗಳು ಹಾಗೂ ರೇಷನ್ ಅಂಗಡಿಯ ಸಚಿವರು ರೇಷನ್ ಸಚಿವರು ಹಾಗೂ ಆಹಾರ ಸರಬರಾಜು ಇಲಾಖೆಯ ಅಧೀನ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಇವರಿಗೆ ಸ್ವಂತ ನ್ಯಾಯಬೆಲೆ ಅಂಗಡಿ ಆಗಬೇಕೆಂದು ತಿಳಿಸಿದ್ದಾರೆ.
ಮಾತಾಡ್ರಪ್ಪ, ರೇಷನ್ ಕೊಡಕತ್ತಾರ ಅಂತ ಹೇಳಿ.
ಈಗ ಎಷ್ಟು
ರೇಷನ್ ಕೊಡಕತ್ತಾರ ಹದಿನೈದು ಕೆಜಿ ಅಂತ ಮಾತಾಡ್ರಪ್ಪ. ಹದಿನೈದು ಕೆಜಿ ಅಂತ ಮಾತಾಡ್ರಿ.
ರೇಷನ್ ಕೊಡಕತ್ತಾರ.
ಹದಿನೈದು ಕೆಜಿ.
ಹದಿನೈದು ಕೆ ಜಿ ಅಪ್ಪ, ಹದಿನೈದು ಕೆ ಜಿ ಕೊಡಕತ್ತಾರ.
ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಹದಿನೈದು ಕೆಜಿ ಕೊಡಕತ್ತಾರಪ್ಪ.
ಹಾ ಹಾ ನನ್ನ ಕಾಟ ತಕ ಬರಪ್ಪ,
ಹದಿನೈದು ಕೆ ಜಿ ಕೊಡಕತ್ತಾರಪ್ಪ ಒಬ್ಬರಿಗೆ.
ಕಾಟ ತಕ ಬರಪ್ಪ.
ಈಗ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಕಾಂತೆಬೆನ್ನೂರು ಗ್ರಾಮದಲ್ಲಿ ಸುಗ್ನಳ್ಳಿ ನಾಗರಾಜ್ ಶೆಟ್ಟರ್ ಅಂತಂದೇಳಿ ಇವರು ಸುಮಾರು ವರ್ಷಗಳಿಂದ, ಇವತ್ತು ಹತ್ತು ವರ್ಷಗಳಿಂದ ಇವರು ಏನು ವರ್ಕ್ ಮಾಡ್ತಾ ಇದ್ದಾರೆ.
ಇತ್ತ ಬಾ, ಒಳಗ್ ಬಾ. ಇತ್ತ ಬರ್ರಿ.
ಇವತ್ತು ನ್ಯಾಯಬೆಲೆ ಅಂಗಡಿ ಇವರಿಗೆ ದೊರಕಬೇಕು. ಅದ್ರ ಜೊತೆಗೆ ಇವ್ರ ಹೆಸರಲ್ಲೇ ನ್ಯಾಯಬೆಲೆ ಅಂಗಡಿ ಆಗ್ಬೇಕು. ಅದರ ಸಂಬಂಧ ನೀವೇನಂತೀರಮ್ಮ? ಚೆನ್ನಾಗಿ ಕೆಲಸ ಮಾಡ್ತಾರ ಅವರು?
ಓ, ಮಾಡ್ತಾರೆ.
ಚೆನ್ನಾಗಿ ಕೆಲಸ ಮಾಡ್ತಾರಮ್ಮ.
ಅಕ್ಕಿ ಗೋಧಿ ಎಲ್ಲ ಕೊಡ್ತಾರಾ?
ಕರೆಕ್ಟ್ ಕೊಡ್ತಾರೆ, ಕರೆಕ್ಟ್ ಕೊಡ್ತಾರೆ.
ಹ್ಞೂ ಹಂಗಾದ್ರೆ ನ್ಯಾಯಬೆಲೆ ಅಂಗಡಿ ಇವ್ರ ಹೆಸರಲ್ಲಿ ಆಗ್ಬೇಕಾ?
ಆಗ್ಬೇಕು.
ಹಾಂ, ಬಡವ್ರು ಅದಾರ ಇವ್ರ ಇವ್ರ ಹೆಸರಲ್ಲಿ ನ್ಯಾಯಬೆಲೆ ಅಂಗಡಿ.
ಆಗ್ಬೇಕು. ಹಾ, ಬೇಡ, ಸೌಕರ್ಯ ಮಾಡೋದಲ್ಲ ಅದು, ಬಡವ್ರಿಗೆ
ಭಾರಿ ಸವಲತ್ತು ಮಾಡಕತ್ತಿ.
ಹ್ಞೂ
ಮಾಡ್ಬೇಕು.
ಸರಿ ಸರಿ, ಇದನ್ನು ನಾನು ಸರ್ಕಾರ ಗಮನಕ್ಕೆ ತರ್ತಾನೆ.
ಹ್ಞೂ ರೀ.